ವರ್ತುಲ್ ಪ್ರಕಾಶ್ ಅವರು ಮಾಜಿ ಸಚಿವರು ಅವರ ಅವ್ರ ಬೆನ್ನೇ ಮಾತಾಡಬಾರ್ದಾಗಿತ್ತು ಮಾತಾಡ್ಬಾರ್ದಾಗಿರ್ತಾರೆ ಬಂದಿದ್ದು ಕಂಪ್ಲೇಂಟ್ ಅದೆಷ್ಟಿದೆ ಅಷ್ಟು ಮಾತ್ರನೇ ಮುಗಿಸಿ ಹೋಗ್ಬೇಕಾಗಿತ್ತು ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಅವ್ರೇ ಈಗ ಸಿದ್ದರಾಮಯ್ಯವ್ರ ವಿರುದ್ಧವಾಗಿ ಅವ್ರ ಎಸ್ಸಲ್ಲಿ ಏನೇನು ಮಾತಾಡಿದ್ದಾರೆ ಅಂತ ಹೇಳಿ ನಿಮ್ಗೂ ಕೂಡ ಮಾಧ್ಯಮದ ನಮ್ಮ ಹತ್ರ ವಿಡಿಯೋಗಳೆಲ್ಲ ಇದೆ ನಾನು ಬದುಕಿರೋವರ್ಗು ಕಾಂಗ್ರೆಸ್ ವಿರೋಧ ಮಾಡೋದೇನೆ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಂತ್ಕೊಂಡು ನಾನು ಕಾಂಗ್ರೆಸ್ ಅನ್ನು ಎಲ್ಲಿ ಹೋಗಿ ನಾನು ಮಾಡಲ್ಲ ಹಂಗಿರುವಾಗ ಅವ್ರೇನ್ ಇದ್ ಮಾಡಿದ್ರು ಇಲ್ಲೋ ನನ್ಗೆ ಗೊತ್ತಿದ್ದಂಗೆ ಸ್ವಲ್ಪ ಸಣ್ಣ ಪೆಟ್ಟ ಅಜೆಸ್ಟ್ಮೆಂಟ್ ಇನ್ನ ಮತ್ತೊಂದು ಅವು ಎಲ್ಲ ಇರ್ತವೆ ಅದನ್ನೇನೋ ಮಾಡ್ಕೊಂಡಿದ್ವಿ ನಮ್ಮಲ್ಲಿ ಪಕ್ಷದಲ್ಲಿ ಕೋಲಾರಲ್ಲಿ ಪಕ್ಷದ ಶಿಸ್ತಿನ ಸಿಪಾಯಿಗಳ ಎಮ್ ಎಲ್ ಎ ಆಗಿಲ್ಲ ಆದ್ರೂ ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗಿಲ್ಲಾದ್ರೂ ಏನಾಗಿಲ್ಲಾದ್ರೂ ಅವತ್ತಿಂದ ಪಾರ್ಟಿಗೋಸ್ಕರ ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೂ ರೆಡಿ ಆಗಿದ್ದಾರೆ ಅಂಥವ್ರ ಜೊತೆಲಿ ನಾವಿರ್ತೀವಿ ಸಿದ್ದರಾಮಯ್ಯದ ಬಗ್ಗೆ ಜಾಸ್ತಿ ಪ್ರೀತಿ ಇದ್ರೆ ಅಂಕ ಕುಯ್ಕೊಂಡ್ರಲ್ಲ ನಾವು ಕಲ್ತು ನನ್ಗೆ ಹಂಗೆ ಮೋಸ ಮಾಡೋಣ ಹಿಂಗ್ ಮಾಸ ಮಾಡ್ ನನ್ನ ಅದು ಮಾಡಿದೆ ಇದು ಮಾಡಿದೆ ಅಂತ ಮೂರು ಸಲ ಹೇಳೋರು ನಿಮ್ಮ ಮುಂದೆ ಅರ್ಥ ಆಯ್ತಾ ಅವ್ರಿಗೆ ಆ ಮಾತಿಗೆ ಆ ನಾಲ್ಗೆಗೆ ಇದಕ್ಕೆ ಸ್ವಲ್ಪ ಇದಿರ್ಬೇಕು ಅರ್ಥ ಆಯ್ತು ನಾನು ಅಕ್ರಮ ಪಾಶೆ ನನಗೆ ತಲೆ ಮೇಲೆ ಏನ್ ಸಿದ್ಧರಾಮಯ್ಯನ ಸಿದ್ದರಾಮಯ್ಯನ ಇವರೆಲ್ಲ ಬಗ್ಗೆ ಇದು ಮಾಡಿದ್ದಾರೆ ಸಿದ್ದರಾಮಯ್ಯ ನಮ್ಮ ನಾಯಕರ ನಾಲ್ಕಾಚಾರದಲ್ಲಿ ಬಂದಾಗ ಕಮ್ಯುನಿಟಿಯಲ್ಲಿ ನಾವು ಇಷ್ಟಪಡ್ತೀನಿ ಸಿದ್ದರಾಮಯ್ಯವ್ರನ್ನ ಇಷ್ಟಪಡ್ತೀನಿ ಬಟ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೆಲವೊಂದನ್ನು ನಾವು ವಿರೋಧ ಮಾಡ್ತೀವಿ ಅರ್ಥ ಆಯ್ತು ಹಂಗಾಗಿ ಬೊಮ್ಮಾಯಿ ಅವರು ಸಿದ್ದರಾಮಯ್ಯ ಅವರು ಬೈಕಂತ ಇರ್ತಾರೆ ಯಾವ್ದಾರು ಬೇಸಿಗೆ ಸಿಗ್ತಾದ್ ಮಾತಾಡ್ತೀನಿ ಅಂತ ಏನು ಕತ್ತಿಲೇ ಕುತ್ಕೊಳ್ಳೋಕಾಗುತ್ತೆ ನಾನು ಹಂಗಿರೋವಾಗ ಅವ್ರ ಬಗ್ಗೆ ಹೊಗಳಿದ್ರೆ ಆ ಹೋಗ್ಲಿಕ್ಕೆ ಪಟ್ರು ಕೆಲಸಗಳು ಒಂದಷ್ಟು ಜನ ಖಾಲಿ ಇದೆ ಅವರು ಸಿದ್ಧರಾಮಯ್ಯನವರು ಪರ್ಸ್ನಲ್ ಸೆಕ್ರೆಟ್ರಿ ಮೀಡಿಯಾ ಸೆಕ್ರೆಟ್ರಿ ಆ ಸೆಕ್ರೆಟ್ರಿ ಸಲಹೆಗಾರರು ಅಂತ ಹೇಳಿ ಮಾಡ್ಕೊಂಡವ್ರಲ್ಲ ಆ ಹೊಗ್ಲಿಕ್ಕೆ ಬಟ್ರು ಹೊಗಳಿಕೆ ಪಟ್ರವ್ರು ನನ್ನ ಲೆಕ್ಕಾಚಾರದಲ್ಲಿ ಯಾವುದಾದ್ರು ಪೋಸ್ಟ್ ಖಾಲಿ ಇದ್ದರೆ ದಯವಿಟ್ಟು ಅಲ್ಲಿ ಹೋಗಿ ಅಲ್ಲ ಪೋಸ್ಟ್ ತಗೊಂಡು ಅವ್ರು ಇದು ಮಾಡೋದು ಇಂಥ ಮಾಧ್ಯಮದಲ್ಲಿ ಎಲ್ಲರೂ ನೋಡ್ಸ್ಬಿಟ್ಟಿರೋದ್ರಿಂದ ಎಲ್ಲರೂ ನೋಡಿಬಿಟ್ಟಿದ್ದಾರೆ ಸೂಕ್ತವಾದಂಥ ಟೈಮಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನು ಪಾರ್ಟಿ ತಗೊಳ್ತೇವೆ ನಾವು ತುಂಬ ಚಿಕ್ಕವರು ಹಂಗಿರೋದ್ರಿಂದ ಪಾರ್ಟಿ ಹೈಕಮಾಂಡ್ ಹೇಳಿ ಡಿಸಿಷನ್ ತಗೊಳ್ತಾರೆ ನಾವು ಬಂದ್ರಾಗಿದ್ದೀವಿ